ಒಂದು ಉರ್ಕು ಕಟ್ಟಿದಿನವೇ ಜೋಕ್ ಬಾಲಿಗೆ ದಾದ ಅನ್ಪುನ್ವೆ ದಾದ ಅನ್ಪುನ್ ಆಯ್ತಿಲ್ಲ ಸೀಸಿಗೆ ಮಾಡ್ತೀವಿ ಒಂದು. ನಾನು ಇಲ್ಲ ಡವ್ವೆ ಯಾನ್ ಕಾಂಜೀವರಂ ಸೀರೆನೆ ವಾಡು ಆ ಸೀರೆ ಹತ್ತು ಬರ್ರೆ ಏರು ಅಲ್ಲಿದ ಪಿಲಿದ ನನ್ನ ಪಿಲ್ಲಿಗೆ ಗೆನ್ಪು ನಿಜ ಪಿಲಿನಿ.
Deton, deton. Engkay natin. Taas barpila kamalbli.
Hi, welcome to Manish Shetty vlogs. ಇಂಕ್ಲೂನಿ ಇತ್ತೆ ವಿರಾಸತ್ ಪೋಂದುಲ್ಲ ಪಿದಾಡೊಂದುಲ್ಲ ಪಿದಾಡ್ನೆ ಹತ್ರ ಅಂಚೆ ಅಡೆ ತಡೆ ತರ ಅನ್ಪುಜೆರ್ ಇಂದೆ ಮುಲ್ತುಲೆ.
ಎಂಕಲೆನ್ ತಡೆ ಮಲ್ಪುನಿ ಅಡೆ ತಡೆಗೆ ಕೊಡ್ತಾರೆ.
ಒಂಜಿ ಪಾತ್ರೆ ಲೆಪ್ಪುವೇನ ಒಂಜಿ ಪಾತ್ರೆ ಬಲ ಅಣ್ಣ ಬಲ ಪೋಯಿ ಒಟ್ಟಿಗೆ.
ಲೆಪ್ಪು.
ಅವಾಬುಜಿ.
ಅವ ಅದು ಬರ್ಪುಜವನು ತುಲೆಂದೆ ಬಾ ಬಾ ಚಡ್ಡಿ ಬಾರ್ದು ಬಾಲ್ ತೊಟ್ಟಿ ಇಂದೆ ತೊಟ್ಟಿಲು ಬಾರ್ದ ಬಾಲೆದಲ್ಲ ಕಾತೆ ತುಲೆ.
ಆಯ್ ಬಾಲೆನೆ ಆಯ್ ಬಾಲೆನೆ.
ತುಲೆ they first ಒಂಜಿ ಒಂಜಿ ತಿಂಗೊಲ್ದ ಬಾಲೆನ್ ತೊಟ್ಟಿಲು ಬಾಡ್ಬೇಡ್ದು ಅಂಚ ತುಲೆ. ಇಂಚನೆ ತುಲೆ ಜೋಕ್ಲೆ ಪಚ್ಚೆದ ಚಡ್ಡಿ ಪಾಡ್ನ ಜೋಕ್ಲು ಪಟ್ಕೆ ಪೂಜೆಗೆ ತೊಟ್ಟಿಲ್ಡು.
ಮೇ ಮಾತ ಬರ್ಪುಣ.
ಒಂದು ಉರ್ಕು ಕಟ್ಟಿದಿನವೇ ಜೋಕು ಬಾಲಿಗೆ ಹಾಲ್ ಸಮೇತ ಅಂಗಿ ಬಾರ್ದು ಮೆಂತುಲೆ ದೊಡ್ಡ ಅಂದ ಕಾರ್ಮಿತ್ ಜೆಪ್ಪರಲ್ಲಿ ಜೆಪ್ಪ ಅವು ಕಡಪುಡು ಜನ.
ವಿರಾಸತ್ ಪೋಪಿನ ಒಯ್ಕ್ ಪೋಪಿನ ದೇವರೇ ಗೊತ್ತು.
ತುಲೆ ಪಂಡೆ ಜನ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಜ್ಜಿ ಹಿಂಗೆ ತುಲೆ ಹಿಂಗೆ ಪಿದಾಡ ಬರ್ಪ. ಹಲೋ ಸಿರೋಶ್ ಕೇಶವ್ ನೆಡ್ಡೆ ಅಲ್ತೀರು ಮರ ಅಂಗಡಿ ಪೂರ ಕುದ್ದಿ ಅಲ್ತೀರು ರೋಡ್ ಅಗೆಲ್ಲ ಅಲ್ತೀರು ವಿರಾಸತ್ತು ಬಲೆ ಮಾತಿರ್ಲ. ಇಲ್ಲಿ ಫಸ್ಟ್ ದಿನ ಟೈಮ್ ಫಸ್ಟ್ ಶೋಗ್ ಬೈದ ಫಸ್ಟ್ ದಿನ ಫಸ್ಟ್ ಶೋಗ್ ಬೈದ ಇಂಕುಲು ವಿರಾಸತ್ ಪಿಕ್ಚರ್. ರೈಟ್ ಬಾರ್ದಿರತ್ತೆ. ಒಂದು ವಿಷಯ ಪನೋಡು ದಾದ ಗೊತ್ತುಂಡು ಎಂಕ್ಲು ಒಂಜಿ ಯಾನೊಂಜಿ ಫಸ್ಟ್ ಇಯರ್ ಡಿಗ್ರಿ ಪುನಾಗ ಎಂಕ್ಲೆಗ್ ಒಂಜಿ ಕಾಲ್ ಬರ್ಪುಂಡು ಮಧ್ಯಾಹ್ನ ವಿರಾಸತ್ ತಲ್ಪಾರ್ದು ವಿರಾಸತ್ ತಲ್ಪಾರ್ದು ಚಿಲಿಪಿಲಿ ಗೊಂಬೆ ತಲ್ಪಾರ್ದು ಕಲ್ಲಾಡ್ಕರ್ದು ಐನು ಜನ ಗೊಂಬೆ ಪಾಡ್ರೆ ಬೋರ್ಡು ಅಂಚೆ ಯಾನ್ ಎನ್ನ ಫ್ರೆಂಡ್ ಒಂಜಿ ಮೂಜಿ ಜನ ನಾಲ್ ಜನ ದೀಪ ಮಾತ ಉಲ್ಲೆ ಇತ್ತೇರು ಇತ್ತೆ ಫಾರಿನ್ ಉಲ್ಲೆ ಗೊಂಬೆ ಪಾಡೊಂದು. ಅಂಚೆ ಒಂಜಿ ಐನು ಜನ ಕ್ಲಾಸ್ ಬಂಕ್ ಮಲ್ತದು ಗೊಂಬೆ ಪಾಡ್ರೆ ಬೈದ. ಎಂಕ್ಲ ಆಗ್ಲ ಮಿಕ್ಕಿ ಮೌಸ್ ತಿಕ್ಕದಿನಿ ಅಲ್ಪ ಎಂಕ್ ಪೊಣ್ಣು ತಿಕ್ಕದಿನಿ ಆಯ್ಗ ಆನು ತಿಕ್ಕದಿನಿ. ಅಂಚತ್ತಿ ಮಂಚ ಎಡ್ಡೆ ಎಂಕಲ ಆ್ಯಕ್ಟಿಂಗ್ ಎಡ್ಡೆ ಆತನ್ಗೆ ಪನ್ನೀರ್ ಅಲ್ಪ ಸ್ವಂತ ಮೆಗ್ಗೆ. ಒಂಜೇ ಇಲ್ಲದ ಮೇರ್ನ ಮೆಗ್ಗೆ ಮೂಲೆ ಕಲ್ಪುನ್ಗೆ ಆಲ್ವಾಸಿಡ್ ಅರೆಗೆ ಇನಿ ಗೊತ್ತೇನಿ ಒಂಜಿ ಎಂಚಿನ ಒಂಜಿ ತುಲೆ ವಿಷಯ ತುಲೆ ಯಾರನ್ನ ಮೆಗ್ಗೆ ಮೂಲೆಗಳು ಮಾರಿಗೆ ವಿಷಯನೇ ಗೊತ್ತಿದ್ವಿ ಮಾರೆ. ದೇತಾನೆ ಬಾರಿ ವೆಚ್ಚಡುಲು.
ಆಯ್ತು ಆಯ್ತು.
ಹಾಕನಿಜ ಹಾಕನ್ನ ಕೋಪರಡ ಯಾರಿರದ they ಆಲ್ವಾಸಿಡ್ ನಾನು ಅಂಚು ಬಣ ಸುಮಾರು ಜನ ಉಲ್ಲೆ. ಆ ಜನ ಈ ಜನ ಪುಂಡಿ ಇಡ್తుಲೆ they ಪುಂಡಿ ಬಿಸಿ ತುಲೆ ಪುಂಡಿ ಏಪಲ ಪುಂಡಿ ಎಡ್ಡೆತ್ತು ನೀತು. ಮೂಲು ವಿರಾಸತ್ರ ಒಂಜಿ ಗೊಂಬೆ ಬೈದುಂಡು ನೆತ್ತ ಉಲ ಉಂಡು ಮಿಸ್ ಆದ್ ಬೈದಿನ ಗೊಂಬೆ ಮಿಸ್ ಆದ್ ಬೈದಿನ ಒಂಜಿ ಗೊಂಬೆ ಉಂಡು ಮಿಸ್ ಆದ ಗೊಂಬೆ ಉಂಡು ಒಂಜಿ ತುಲೆ ಒಂದು ಬೆದ್ರಾಡ್ ಮಾತ ತಿಕ್ಕೊಂಡು ಇಂಚಿನ ಗೊಂಬೆ ತುಲೆ.
3ಕ್ಕೆ 3 ಬನ್ನಿ.
They ವಿರಾಸತ್ಡ್ ಯಾನ್ ಎಡ್ಡೆಡ್ ಪನ್ಪಿನಿ ಲಾಗ್ ಪಾಡಂಡು. They ವಿರಾಸತ್ಡ್ ನಮ್ಮ ಮಶ್ರೂಮ್ ಪಲ್ಲೆ ಕ್ಲೀನ್ ಪನ್ಲಿ ಪಲ್ಲೆ.
ವಿರಾಸತ್ ನಮ್ಮ ಎಂಗಲ ಸ್ಟಾಲ್ ಉಂಟು ಮಶ್ರೂಮ್.
ಏತೆ ಗೀತೆ?
ವೈಟ್ ಗ್ರೋ ಕಂಪನಿ ಅಂಕಲ್ನ.
ಎಸ್, ವೈಟ್ ಗ್ರೋ ಐರ್ ಐರ್ದು ಜಾ ಐರ್ದು ತುಂಬ್ದಾರೆ ಒಂಡ್ರೆ.
ಮೂಜಿ ಬರೋದಿಲ್ಲ ಎಂಕಲ್ ನನ್ನ ಎಂಕಲ ಮೂಲೆ ಅಡ್ವರ್ಟೈಸ್ ಖಾಲಿ.
ಬೊಕ್ಕ ನಮಗೆ ಬೆದ್ರಾಡ್ ಬೋತಿ.
ಬಿಜಾಡ್ ರೇಟ್ ಜಾಸ್ತಿ ಉಂಟು.
ಹಾಂ, ಮೂಲು.
ಎಂಕಲ್ನ 047 ನಂಬರ್ ಏನ ಕೌಂಟ್ರ್.
ಎಸ್, ಬರ್ಪ.
ಮಾತೆಲ್ಲ ಬರೋಡು.
ಹಾಂ, ವಿರಾಸದ.
5 ದಿನ ಉಂಟು.
ವೇತ್ನೆ ಕೌಂಟ್ರ್ ಉಂದು ಹೌದಲ್ಲ ಉಂಡಾ ನಂಬರ್?
0.
ಕೈಂಟ್ರತ್ತಿ ಕೌಂಟ್ರು. ಹಾಂ ಸರಿ, ರಮೇಶ್ ತೋಡಾರ್. ವಿರಾಸತ್ ಬಲೆ ನಮ್ಮ ಫಸ್ಟ್ ದಾರು <laughs> ಯಾನ್ ಪಂತು ಬುರ್ಚಿ ಮಾರೆ ಪೂರ ಒಂಜೊಂಜಿ Culture ತನತ ಯಾನ್ ಪನ್ನೀರ್ ದಾಲ ಮಿಸ್ ಆದಿತ್ತು ದಂಡ ಒಂಜಿ ಕ್ಷಮೆ ಪಡು. ಅಂದ ಕರೆಕ್ಟ್ ಅದ Culture ಮೇರೆ ನೆರ್ಪಿನ್ಯಾ.
ಸುರುಕು ಕೈ ಮುಗಿಯೋಡು.
ಸುರುಕು ವಿರಾಸತ್ ಬತ್ತ ಮೂಲ ಕೈ ಮುಗಿಯೋಡವೆ ಬೊಕ್ಕ ಉಲೈ ಬೋಡು ಅಂತುಲೆ ಕೋಟಿ ಚೆನ್ನ ಏನದು.
ಅಂಚ ಪಟಾಂದೆ ಪಡ.
ಸಾಲಿ ಪ್ರತಿಭಾ ಕಾರಂಜಿ ಪೋನ ಮುಖ ಒಂದೊಂಜಿ ಇತ್ತು ಡ್ಯಾನ್ಸ್ ಏಪಲ ದೀಪ ಪಾಡೊಂದಿತ್ತು ಎಂಗಲೈಟ್ ಎಂಗಲೈಟ್ ದೀಪು ಐಟ್ ಮೈನ್ I ಪಾಡೊಂದು. They ರೋಡು ಅಲ್ಪ ಅಲ್ಪ ನಮ್ಮ ಪೂತಂಗಡಿ ತೂಪತೆ ಮುಲ್ಪ ಪೂತಂಗಡಿ ಆಲೋಸೆ ಬತ್ತನ್ ಪೂತ ಅಂಗಡಿ ಉಂಡು ಅಂಗಡಿ ಎತ್ತು ಸಾರಿ ಬಾತುಕೋಲಿ ಪೂರ ಉಂಡು ತೂಲೆ ರಾಷ್ಟ್ರಕವಿ ಕುವೆಂಪು ಉಲ್ಲಿರಿ ಅಲ್ಲಿ ಮೇರದು ಕುವೆಂಪು.
ಗುರ್ತುಂಡದ.
ಹಂಗೆ ಬರ ಪೂರ ಗುರ್ತುಂಡು. ಚಂದ ಅಂತ ಆಯ್ತಾ ಐಸ ಭಾರಿ ಖುಷಿ ಅಣ್ಣಲ್ಲಿ ಭಾರಿ ಶೋಕ ಆತನ ಮರ ಅದು.
Alvas ಒಂಜಿ ಏರ್ನ ಆರ್ಚ್ ಐತೆ ತುಲೆ. Alvas ಒಂಜಿ ಆರ್ಟ್ ಒಂಜಿ ಎಮ್ ಡಬ್ಲ್ಯೂ ಒಂಜಿ ಒಂದ್ಲ ಪಿಕ್ಚರ್ ಉಂಡು. ಇದಾರು ದಾದ ಅನ್ಪುಂಡು ಬೇ, ದಾದ ಅನ್ಪುಂಡು ಆಯ್ತಿಲ್ಲ. ಸಿ ಸಿ ಮಾಡ್ತೀವಿ ಒಂದು ಉಂದೇನ್ ಯಾನ್ಲ ತೂಪಿನಿ ದೊಡ್ಡ ಒಡೆಗೊನ್ನತೀನಿ ಒಂದು ಕೊಡಪನ ನಂದು ಅರಿಡೆ ಕಂದಿನಿ ಅಲ್ಲಿ ಮೇರೆ ದೊಡ್ಡ ತುನಗಲ್ಲ ಅಜ್ಜಿ ಇರ್ತದೆ ಗಂಜಿ ಬರಿ. ನಾನು ಆರ್ನ ವೀಡಿಯೋ ಅಲ್ಪ ಮೀನು ಹೋಲು. ಇಲ್ಲಿ ಎಲ್ಲ ಥರ ಭಾರತೀಯ ಪರಂಪರೆಯನ್ನು ಪ್ರತಿಬಿಂಬಿಸುವ ಉಡುಪಿ, ಇಳಕಲ್, ಮೊಳಕಾಲ್ಮೂರು, ತುಮ್ಮಿನಕಟ್ಟಿ, ಕಲ್ಕತ್ತಾ, ವೆಂಕಟಗಿರಿ, ಕಾಂಜೀವರಂ, ಕಾಶ್ಮೀರ. ಒಂದೇನು ಮಾತಾ ಪಾಡೋಡು ನಮ್ಮ ಯಾನ್ ಇಲ್ಲ ಡವ್ವೆ ಯಾನ್ ಕಾಂಜೀವರಂ ಸೀರೆನೆ ಪಾಡು. ಆ ಸೀರೆ ಹತ್ತು ಬರ್ರೆ ಕಾಂಜೀವರಂ ನಂಜಿ ಅಂಗಿ ಉಂಡು. ನಾನು ಮಕ್ಕಳೇ ನಾಡೊಂದಿತ್ತು ನಮ್ಮ ಯಕ್ಷಗಾನಂ ಗೇಲ್ಗೆ ಉಲ್ಪೊಲ್ಲಿರಂದು ಖಂಡಿತವಾಗ್ಲೂ ತಿಕ್ಕಿ ಸುಮಾರುಂಡು ತುಲೆ. ಎಂಕ್ ಸಾಲಡ್ ಒಂಜಿ ಮೇರ್ನ ಪದ್ಯ ಮಾತ್ರ ಬರೋಂದಿತ್ತೀನಿ. ಬಸವಣ್ಣ ಬಂದಾನ ಬಾಗಿಲಲ್ಲಿ ಅಂದಿ ಅವೇ ಪದ್ಯ ಇತ್ತೀನಿ ಯಾನ್ ಅವೇ. ಅಂಚ ಬೇರೆ ನಮ್ಮ ರಾಷ್ಟ್ರಕವಿ ಕುವೆಂಪು ನಮ್ಮೊಟ್ಟು ಗುಲ್ಲೇರು ತುಲೆ. ರಾಷ್ಟ್ರಕವಿ ಕುವೆಂಪು ತುಲೆ. ಬೇರೆ ಅವ್ಲು ಕುಜಲ್ ಕಪ್ಪಿತ್ತು ಮಾರ ಮೂಲಿಂಜಿ ಬುಲ್ದು ಮಲ್ತೀರು ಅವಳು. ನಮ್ಮಲ್ಪ ಎಂಗಳಲ್ಪ ಹಂಗಾರೆ ಸಂತೆ ಸಂತೆ ವೇದಿಲ್ಲ.
पैंट कहाँ से लेके गए जवान? बड़ा अच्छा है लेकिन।
ನಾನೇ ಎಂಗಲ ಸಂತೆ ಮಾತ್ರ ತಿರ್ಗದಾಂಡು ನಾನೈತೆ ನೀ ದೂರ ಬಿದ್ದಾಡಿನವ ಅಲ್ಲತ್ತಿಗೆ ಬೈದಿನಿ ಎಂಗುಲು ಅತ್ತ ಅವನೇ ಕಟ್ವಲ್ ನಿಂತು ನೀ ಕಟ್ವಲ್ ಕಟ್ವಲ್ ಒಂಚೂರು ದಾದನ ಅಂಜೂರು ಪನ್ಯ ಪಾತೆರೆ ಗೀರೆಲ್ಲ ಮನಸ್ಸಿಗೆ ಬೇಜಾರಾದಿತ್ತು ನಂದಂಡ ಕ್ಷಮಿಸಾಲಿ ನಮ್ಮನ್ನ. ಸರಿ ಸರಿ, 59, 52, 57. ಅವಳು ಉಳ್ಳೇರು ಜನ ಈ ರಥ ಬರೋಣ ಈ ಪೋಡ್ಚಿ ಮಾರೆ ಉಂಟು ಬೇ.
They ಸಾರಥಿ ಬಿಚ್ಚಾಟು ಬೆತ್ತ ಬಿಡ್ಲಿಕ್ಕೆ ಬರ್ತೀರಿ. ನಮ್ಮದು ಬಸ್ ನಂಬರ್ 17, 17ಗೆ ಹೋಗ್ಬೇಕು ಇನ್ನು. ಬಸ್ ನಂಬರ್ 17, ಅದು ಎಲ್ಲೂ ಡ್ರೈವರ್ ಇಲ್ಲ ಅದರಲ್ಲಿ, ಅದಕ್ಕೆ ಹೋಗ್ಬೇಕು. ಫೋನ್ ತಾ ಏತ್ ನೀರು ಜನ, ಏತ್ ಜನ ಫೋನ್ ಇರ್ಗೆ ತುಲೆ ಮಕ್ಕಳು ಪೂರ ಎದುರುದಾಗ್ಲಿ ಇನ್ನ ಬೆರಿ ಸಾಯಿ ಮಕ್ಕಳು ಮಾತ್ರ ತುಲೆ ಅಭಿಮಾ ಮೂಲಿತ ಗ್ಯಾರಂಟಿ ಹಿಂಗೆ ಹಾಕ್ಬೇಕು ಅಂಚದ ಮರಳು ಕಟ್ಟನ ಆತ. ಒಬ್ರು ಸ್ಯಾಮೇಗೌಡರು ಮಿಸ್ ಆಗವ್ರೆ, ಅದಕ್ಕೆ ನಾವು ಹುಡ್ಕೊಂಡು ಹೋಗ್ತಿದ್ವಿ. ಬರ್ತೀವಿ. ಅಲ್ಲಿ ಎಲ್ಲಿದ್ದಾರೆ ಅದು ಗೊತ್ತಿಲ್ಲ ಮಾರ. ಅಲ್ಲಿ ಗೌಡ್ರು ಲಕ್ಲೆಪ್ಪ ಒಂಚೂರು ಅಂಚು ಬರಿ ಕುಲಿ. ಇಂಕಲ್ಲ ಪಿಲಿ ಮೊನ್ನೆ ಕಾತಿ ನಿಂಕುಲು ಮೊಲ್ ಪಿಲಿ ಬಾರ್ದೋಲು ಆಲ್ವಾಸಡೆ ಏರು ಅಲ್ಲಿದ ಪಿಲಿದ ನನ್ನ ಪಿಲಿಗೆ ಗೆನ್ಪು ನಿಜ ಪಿಲಿನ ಅದೇ ಪಿಲಿನ ಗೆನ್ಪು ಜೇರು ಮೂಲ ಮರ್ಯಾದೆ ಇಜ್ಜಿ ಪಿಲಿಕ್. ಆಲ್ವಾಸಲ್ಲಿ ಹುಲಿ ಉಂಟು ನೋಡಿ, ಇವಾಗ ಹುಲಿ ಹಾಕಿದಲ್ಲ ಆಲ್ವಾಸಲ್ಲಿ. ಪೈಂಟ್ ಫುಲ್ ಪಾಟುಡ್ದು Alvas. They ಯಾನ್ ನನ್ನ 2025 ಇಂಚ್ ಆಪೇನ್, 2025 ಇಂಚ್ ಆಪೇನ್. They mole ನೇನ ಮೆಗ್ದಿ ಮೋಲು.
ಸೇಮ್ ಎಕ್ಸ್ಪೆನ್ಸಿವ್.
ಅವು ಸಾಧುಕ್ಕೆಲ್ಲ ಪಿಚ್ಚಾಡು ಒಂಜಿನದ ಗಾಳಿ ಜಿಲ್ಲ. ಏ ಆಳ್ವಾಸ್ ನುಡಿಸಿರಿಗೆ ಬನ್ನಿ ಎಲ್ಲರೂ. ಎಷ್ಟು ತಾರೀಕು ತನಕ ಇದೆ? ಹಾಂ ಸಾರಿ, ವಿರಾಸತ್ 10 ತಾರೀಕು 15 ತಾರೀಕು ಮಟ್ಟ ಉಂಟು.
ಅಂದ ಇಂಗ್ಲೇ ಒಂದೇ ದಿನ ಬಿಳಿ ಕೊಡ್ತೀನಿ.
ಕಾಸು ಸಿಕ್ಕುದಾ ಏತು ಬರಿ?
ಕಾಸು ಕೊಡ್ತೀನಿ, ಪೇಮೆಂಟ್ ಬಾತಿರೋ.
ಒಂದೇನು ಆಲ್ ನಿಕಲ್ಲ ಟೀಮ್ ಇರ್ದೆ ಮೈನ್ ಆರು ಅರೆಗೊಂಜಿ ಕಡಪುಡು.
ಎಲ್ಲ ಕಡೆ ಬುಲೆ ನಾಲ್ಕು ಜನ ಮಾರೆ.
ನಾಲ್ಕು.
ಇನ್ನ Vlog ಉಂಟಾವಾರ.
ದೇಕಲ್ಲ ಸಪೋರ್ಟ್ ಇದ್ದಿದ್ರೆ ಮೋಲೆ ಮೋಲ್ ಸಪೋರ್ಟ್ ಇದ್ದೆ ಒಂದು ರಡ್ಡು ಆಳ್ವಾಸ್ ಉಂತಾದ್ರೆ ಕೂಲಿ ಪುದೀತಿನ ಉಂಟೇನು ಒಂದು ನಾಲ್ನೇತ.
ಅವು ಐದು ಆಯ್ತಾ ಕ್ಯಾಮೆರಾದ.
ಯಾನ್ ಯಾನ್ ರಜೆ. ಹಾಂ, ಅವು ಆರು ಮಾತ್ರ ವೈಟ್ ಬರ್ಪಿನಿ ಬುದ್ಧೆ ಮಾತ್ರ.
ನಮ್ಮ ಕಪ್ಪು ಬರ್ಪ.
ಒಂದೇ ಟಿಂಟ್ ಬಾರ್ ತೂಪಿನ ಗಾಡಿ.
My brother is very handsome. So I was taking photo.
Mole English.
ಅವು ಕಮ್ಮಿದ ಇಂಗ್ಲೀಷ್.
ಆಯ್ತು ನಿಕಲೇರ್ದ ಆಯ್ ಪೊರ್ಲು ಬರ್ಪಿ ಬರಿತೈ. ಮುಂದೇನು ಮಾತ ಕಟ್ ಮಲ್ಬೇಕು, ಕಟ್ ಮಲ್ತಂಡ ಏನಾರು ವೀಡಿಯೋ ಉಂಟು ಗ್ಯಾರಂಟಿ ಸ್ಟೋರಿ ಮಾಡುವ.